ನಿಮ್ಮ ಮನೆಗೆ ಕಪ್ಪೆಗಳು ಪದೇ ಪದೇ ಬರುವುದರಿಂದ ಯಾವ ಶಕುನಗಳು ಲಭಿಸುತ್ತವೆ, ಇದರಿಂದಾಗುವ ನಷ್ಟಗಳೇನು ಮತ್ತು ಇದರ ಪ್ರಯೋಜನಗಳೇನು? ಇಂದಿನ ಮಾಹಿತಿಯು ನಿಮ್ಮ ಜೀವನವನ್ನು ಸಂಪೂರ್ಣವಾಗಿ ಬದಲಾಯಿಸುತ್ತದೆ. ಶಾಸ್ತ್ರಗಳ ಪ್ರಕಾರ ಕಪ್ಪೆಗಳು ಪದೇ ಪದೇ ಮನೆಗೆ ಬರುವುದು ಒಂದು ದೊಡ್ಡ ಶಕುನವಾಗಿದೆ. ಈ ವಿಷಯವು ಬಹಳಷ್ಟು ಜನರಿಗೆ ತಿಳಿದಿರುವುದಿಲ್ಲ ಮತ್ತು ಅವರು ತಿಳಿಯದೆಯೇ ಜೀವನ ನಡೆಸುತ್ತಿರುತ್ತಾರೆ. ಇಂದಿನ ವಿಡಿಯೋದಲ್ಲಿ ಕೊನೆಯವರೆಗೂ ಇರಿ, ಆಗ ನಿಮಗೆ ಸಂಪೂರ್ಣ ಮಾಹಿತಿ ಲಭಿಸುತ್ತದೆ. ಬಹಳಷ್ಟು ಜನರು ಅರ್ಧ ವಿಡಿಯೋ ನೋಡಿ ಮಧ್ಯದಲ್ಲಿಯೇ ಬಿಟ್ಟು ಬಿಡುತ್ತಾರೆ. ಅಂತಹವರಿಗೆ ಕೇವಲ ಅರ್ಧ ಮಾಹಿತಿಯಷ್ಟೇ ಸಿಗುತ್ತದೆ. ಅರ್ಧ ಜ್ಞಾನವು ಯಾವಾಗಲೂ ಅಪಾಯಕಾರಿ ಎಂದು ಹೇಳಲಾಗುತ್ತದೆ. ಇಂದು ನಾವು ಹೇಳಲಿರುವ ಮಾಹಿತಿಯು ಪ್ರಾಚೀನ ಶಾಸ್ತ್ರಗಳು ಮತ್ತು ಋಷಿಮುನಿಗಳಿಂದ ದೃಢೀಕರಿಸಲ್ಪಟ್ಟಿದೆ. ಆದ್ದರಿಂದ ನಮ್ಮ ಮಾಹಿತಿಯು ಸಂಪೂರ್ಣವಾಗಿ ಸರಿ ಮತ್ತು ನಿಖರವಾಗಿದೆ. ಇಂದಿನ ವಿಡಿಯೋವನ್ನು ಪ್ರಾರಂಭಿಸುವ ಮೊದಲು ನಮ್ಮೊಂದಿಗೆ ಇನ್ನೂ ಸಂಪರ್ಕ ಹೊಂದಿಲ್ಲದವರು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಅನ್ನು ಖಂಡಿತವಾಗಿ ಒತ್ತಿರಿ. ಆಗ ಪ್ರತಿಯೊಂದು ಹೊಸ ವಿಡಿಯೋದ ಅಧಿಸೂಚನೆಯು ನಿಮಗೆ ತಲುಪುತ್ತದೆ. ಕಪ್ಪೆಗಳು ಪದೇ ಪದೇ ಮನೆಗೆ ಬರುವುದರಿಂದ ಯಾವ ಶಕುನಗಳು ಉಂಟಾಗುತ್ತವೆ? ನಿಮ್ಮ ಮುಂಬರುವ ಜೀವನಕ್ಕೆ ಕೆಲವು ವಿಶೇಷ ಶಕುನಗಳು ಲಭಿಸುತ್ತವೆ. ಕಪ್ಪೆಯು ಅಂತಹ ಒಂದು ಜೀವಿಯಾಗಿದ್ದು ಅದರ ಮನೆಗೆ ಬರುವಿಕೆಯಿಂದ ಬಹಳ ದೊಡ್ಡ ಶಕುನಗಳು ಲಭಿಸುತ್ತವೆ. ನಮ್ಮ ಮನೆಗಳ ಸುತ್ತಮುತ್ತ ಕೆಲವೊಮ್ಮೆ ಅಂತಹ ಶಕುನಗಳು ಕಂಡುಬರುತ್ತವೆ. ಅವು ನಿಮ್ಮ ಜೀವನದಲ್ಲಿ ಬದಲಾವಣೆಗಳನ್ನು ತರುತ್ತವೆ. ಕೆಲವೊಮ್ಮೆ ಮನೆಯಲ್ಲಿ ಯಾವುದೇ ಜೀವಿಯ ಪ್ರವೇಶವು ನಿಮ್ಮ ಜೀವನದ ಮೇಲೆ ಸಕಾರಾತ್ಮಕ ಪರಿಣಾಮ ಬೀರಬಹುದು, ಹಾಗೆಯೇ ಕೆಲವೊಮ್ಮೆ ನಕಾರಾತ್ಮಕ ಪರಿಣಾಮಗಳು ಇರಬಹುದು. ಸಾಮಾನ್ಯವಾಗಿ ಕಪ್ಪೆಗಳು ಮಳೆಗಾಲದಲ್ಲಿ ಕಾಣಿಸಿಕೊಳ್ಳುತ್ತವೆ. ಆದರೆ ಅವು ಋತುವಿಲ್ಲದೆ ನಿಮ್ಮ ಮನೆಗೆ ಬಂದರೆ ಅವು ಕೆಲವು ಶಕುನಗಳನ್ನು ಸೂಚಿಸುತ್ತವೆ. ಅವು ನಿಮ್ಮ ಜೀವನದ ಮೇಲೆ ಬಹಳ ದೊಡ್ಡ ಪರಿಣಾಮವನ್ನು ಬೀರುತ್ತವೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಕಪ್ಪೆಯು ನಿಮ್ಮ ಮನೆಗೆ ಬಂದರೆ ನಿಮ್ಮ ಜೀವನದಲ್ಲಿ ದೊಡ್ಡ ಬದಲಾವಣೆಯಾಗಬಹುದೆಂದು ನಂಬಲಾಗುತ್ತದೆ. ಬಹುಶಃ ನಿಮ್ಮ ಉದ್ಯೋಗದಲ್ಲಿ ದೊಡ್ಡ ಬದಲಾವಣೆ, ಆರ್ಥಿಕ ಬದಲಾವಣೆಗಳು ಅಥವಾ ನಿಮ್ಮ ಸಂಪೂರ್ಣ ಜೀವನವನ್ನು ಪ್ರಭಾವಿಸುವ ಬದಲಾವಣೆಗಳು ಸಂಭವಿಸಬಹುದು. ಕಪ್ಪೆಗಳನ್ನು ಹೆಚ್ಚಾಗಿ ಒಂದು ರಹಸ್ಯಮಯ ಜೀವಿಯಾಗಿ ನೋಡಲಾಗುತ್ತದೆ. ಅನೇಕ ಸಂಸ್ಕೃತಿಗಳಲ್ಲಿ ಅವುಗಳಿಗೆ ಆಧ್ಯಾತ್ಮಿಕ ಅರ್ಥಗಳಿವೆ. ಅವು ನಿಮ್ಮ ಜೀವನದ ಮೇಲೆ ಪ್ರಭಾವ ಬೀರಬಲ್ಲವು. ಆಧ್ಯಾತ್ಮಿಕ ದೃಷ್ಟಿಕೋನದಿಂದ ನಿಮ್ಮ ಮನೆಯಲ್ಲಿ ಕಪ್ಪೆಯಿರುವುದು ವಿಶೇಷ ಸಂದೇಶಗಳನ್ನು ಮತ್ತು ಅರ್ಥಗಳನ್ನು ತರುತ್ತದೆ. ಇದನ್ನು ಹೆಚ್ಚಾಗಿ ಅದೃಷ್ಟ ಮತ್ತು ಸಮೃದ್ಧಿಯ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಆದ್ದರಿಂದ ನಿಮ್ಮ ಮನೆಯಲ್ಲಿ ಹಠಾತ್ತಾಗಿ ಕಪ್ಪೆಯು ಬಂದರೆ ನಿಮ್ಮ ಮನೆಯಲ್ಲಿ ಸಕಾರಾತ್ಮಕ ಬದಲಾವಣೆಗಳು ಬರಬಹುದೆಂದು ಅರ್ಥ. ನಿಮಗೆ ಹೊಸ ಉದ್ಯೋಗ ಅಥವಾ ಹೊಸ ಸಂಬಂಧಗಳ ಶಕುನಗಳು ಲಭಿಸಬಹುದು. ಕಪ್ಪೆಯು ಮನೆಗೆ ಬರುವುದೆಂದರೆ ನಿಮ್ಮಲ್ಲಿಯೂ ಕೆಲವು ಬದಲಾವಣೆಗಳು ಬರಬಹುದೆಂದು ಸೂಚಿಸುತ್ತದೆ. ನೀವು ಹಿಂದಿಗಿಂತ ಹೆಚ್ಚು ಧೈರ್ಯಶಾಲಿ ಮತ್ತು ಬುದ್ಧಿವಂತರಾಗಬಹುದೆಂದು ಸೂಚಿಸುತ್ತದೆ. ಒಂದು ವೇಳೆ ಮನೆಗೆ ಬಂದ ಕಪ್ಪೆಯಿಂದ ನಿಮಗೆ ಭಯವಾದರೆ ಅದು ನಿಮ್ಮ ಜೀವನದಲ್ಲಿ ಕೆಲವು ಸಮಸ್ಯೆಗಳು ಬರಬಹುದೆಂದು ಸೂಚಿಸುತ್ತದೆ. ಅಂತಹ ಪರಿಸ್ಥಿತಿಯಲ್ಲಿ ಸಂಯಮದಿಂದ ಇರಲು ಸಲಹೆ ನೀಡಲಾಗುತ್ತದೆ. ಇದು ಒಂದು ಸಹಜ ಸಂದೇಶವಾಗಿದ್ದು ಯಾವುದೇ ಒಂದು ಬದಲಾವಣೆ ಬರಬಹುದೆಂದು ಸೂಚಿಸುತ್ತದೆ. ನಿಮ್ಮ ಮನೆಯ ಮುಖ್ಯ ದ್ವಾರದಲ್ಲಿ ಕಪ್ಪೆ ಕಂಡುಬಂದರೆ ಅದು ಜೀವನಕ್ಕೆ ಮಿಶ್ರ ಶಕುನಗಳನ್ನು ನೀಡುತ್ತದೆ. ಕೆಲವು ಸಂಸ್ಕೃತಿಗಳಲ್ಲಿ ಕಪ್ಪೆಯನ್ನು ಉತ್ತಮ ಆರೋಗ್ಯದ ಶಕುನವೆಂದು ನೋಡಲಾಗುತ್ತದೆ. ಇತರ ಸಂಸ್ಕೃತಿಗಳಲ್ಲಿ ಜೀವನದಲ್ಲಿ ಬರಲಿರುವ ಬದಲಾವಣೆಗಳು ಅಥವಾ ಹೊಸ ಆರಂಭದ ಸೂಚನೆಯಾಗಿ ನೋಡಲಾಗುತ್ತದೆ. ನಿಮ್ಮ ಮನೆಯ ಮುಖ್ಯ ದ್ವಾರದಲ್ಲಿ ಕಪ್ಪೆ ಕಂಡುಬಂದರೆ ಅದು ನಿಮ್ಮ ಮನೆಯಲ್ಲಿ ಸುಖ ಸಮೃದ್ಧಿಯನ್ನು ತರುತ್ತದೆ. ಕಪ್ಪೆಯು ನೀವು ಹೊರಗೆ ಹೋಗುವಾಗ ನಿಮ್ಮ ದಾರಿಗೆ ಅಡ್ಡ ಬಂದರೆ ನಿಮ್ಮ ಜೀವನದಲ್ಲಿ ಶೀಘ್ರದಲ್ಲೇ ದೊಡ್ಡ ನಿರ್ಧಾರವನ್ನು ತೆಗೆದುಕೊಳ್ಳುವ ಅವಶ್ಯಕತೆ ಇದೆ ಎಂದು ಅರ್ಥ. ನಿಮ್ಮ ಮನೆಯ ಮಲಗುವ ಕೋಣೆ ಅಥವಾ ಕಪಾಟಿನಲ್ಲಿ ಕಪ್ಪೆ ಕಂಡುಬಂದರೆ ಅದನ್ನು ಹೆಚ್ಚಾಗಿ ಒಂದು ಶಕುನವೆಂದು ಪರಿಗಣಿಸಲಾಗುತ್ತದೆ. ಅಂದರೆ ನಿಮ್ಮ ಜೀವನದಲ್ಲಿ ಏನೋ ಹೊಸ ಬದಲಾವಣೆ ಆಗಲಿದೆ ಮತ್ತು ಇದು ನಿಮ್ಮ ಜೀವನದಲ್ಲಿ ನಡೆಯುವ ಬದಲಾವಣೆಗಳ ಶಕುನವನ್ನು ನೀಡುತ್ತದೆ. ಹಾಗೆಯೇ ಮನೆಯಲ್ಲಿ ಧನವೃದ್ಧಿ ಮತ್ತು ಸಮೃದ್ಧಿಯ ಶಕುನಗಳನ್ನು ನೀಡುತ್ತದೆ. ಮನೆಗೆ ಕಪ್ಪೆಯು ಬರುವುದು ನಿಮಗೆ ಧನ ಲಾಭದ ಶಕುನವನ್ನು ನೀಡುತ್ತದೆ ಮತ್ತು ಶೀಘ್ರದಲ್ಲೇ ನಿಮ್ಮ ನಿಂತುಹೋದ ಕೆಲಸಗಳು ಪೂರ್ಣಗೊಳ್ಳುತ್ತವೆ ಎಂದು ಸೂಚಿಸುತ್ತದೆ. ನಿಮಗೆ ಪ್ರತಿಯೊಂದು ಕ್ಷೇತ್ರದಲ್ಲಿಯೂ ಧನಲಾಭ ಹೊಂದುವ ಅವಕಾಶವಿದೆ. ಕಪ್ಪೆಯು ನಿಮ್ಮ ಮನೆಗೆ ಬರುವುದು ನಿಮ್ಮನ್ನು ಯಾವಾಗಲೂ ಮುಂದೆ ಸಾಗಲು ಪ್ರೇರೇಪಿಸುತ್ತದೆ. ಎಂದಿಗೂ ಹಿಂದಿರುಗಿ ನೋಡದೆ ನಂಬಿಕೆಯಿಂದ ಮುಂದುವರಿಯಬೇಕೆಂದು ಸೂಚಿಸುತ್ತದೆ. ಕಪ್ಪೆಯು ಮನೆಯಲ್ಲಿ ಬರುವುದು ಆಧ್ಯಾತ್ಮಿಕ ಪ್ರಪಂಚದೊಂದಿಗಿನ ಸಂಬಂಧವನ್ನು ತಿಳಿಸುವ ಶಕುನವಾಗಿದೆ. ನಿಮ್ಮ ಮನೆಯಲ್ಲಿ ಕಪ್ಪೆಯು ನೆಗೆಯುತ್ತಿರುವುದು ಕಂಡುಬಂದರೆ ಅದು ಸ್ಫೂರ್ತಿದಾಯಕ ಸಂದೇಶವನ್ನು ತರುತ್ತದೆ ಮತ್ತು ಹೊಸ ಕೆಲಸವನ್ನು ಪ್ರಾರಂಭಿಸಲು ಅಥವಾ ಹೊಸ ಸಂಬಂಧಕ್ಕೆ ಕಾಲಿಡಲು ಶುಭ ಸಂಕೇತವನ್ನು ನೀಡುತ್ತದೆ. ಇವು ಶಾಸ್ತ್ರಗಳ ಮಾತುಗಳು. ಈಗ ನಾವು ಕಪ್ಪೆಗಳಿಗೆ ಸಂಬಂಧಿಸಿದ ಒಂದು ಪ್ರಾಚೀನ ಕಥೆಯನ್ನು ಹೇಳಲಿದ್ದೇವೆ. ಇದನ್ನು ಶ್ರದ್ಧೆಯಿಂದ ಕೇಳಿ. ಪ್ರಾಚೀನ ಕಾಲದಲ್ಲಿ ಒಬ್ಬ ವ್ಯಕ್ತಿಯು ಅತ್ಯಂತ ಬಡವನಾಗಿದ್ದನು. ಅವನ ಮನೆಯಲ್ಲಿ ಬಡತನ ತಾಂಡವವಾಡುತ್ತಿತ್ತು. ಲಕ್ಷ್ಮೀದೇವಿಯು ಅವನ ಮನೆಯಲ್ಲಿ ನೆಲೆಸಿರಲಿಲ್ಲ. ಅವನಿಗೆ ಬಹಳ ದುಡಕವಿತ್ತು. ಅಂದರೆ ಅವನು ಪ್ರತಿಯೊಂದು ಕಾಳಿಗೂ ಪರದಾಡುತ್ತಿದ್ದನು. ಬೆಳಿಗ್ಗೆ ಆಹಾರ ಸಿಕ್ಕರೆ ಸಂಜೆ ಸಿಗುತ್ತಿರಲಿಲ್ಲ, ಸಂಜೆ ಸಿಕ್ಕರೆ ಬೆಳಿಗ್ಗೆಯ ಭರವಸೆ ಇರುತ್ತಿರಲಿಲ್ಲ. ಹೀಗೆ ಆ ವ್ಯಕ್ತಿಯ ಜೀವನ ಸಾಗುತ್ತಿತ್ತು. ಆ ವ್ಯಕ್ತಿಯು ತನ್ನ ಜೀವನದಲ್ಲಿ ತುಂಬಾ ದುಃಖಿತನಾಗಿದ್ದನು. ತನ್ನ ಮಕ್ಕಳನ್ನು ಸಾಕುವುದು ಅವನಿಗೆ ಬಹಳ ಕಷ್ಟವಾಗಿತ್ತು. ಭಿಕ್ಷುಕನಾಗಿದ್ದರೂ ಆ ವ್ಯಕ್ತಿಗೆ ದೇವರ ನಾಮಗಳಲ್ಲಿ ಬಹಳ ನಂಬಿಕೆಯಿತ್ತು. ಅವನು ಯಾವಾಗಲೂ ಪರಮಾತ್ಮನನ್ನು ಸ್ಮರಿಸುತ್ತಿದ್ದನು. ಪ್ರತಿದಿನ ಬೆಳಿಗ್ಗೆ ಮತ್ತು ಸಂಜೆ ಭಕ್ತಿಯಿಂದ ಭಗವಂತನ ನಾಮವನ್ನು ಜಪಿಸುತ್ತಿದ್ದನು. ಇದು ಅವನ ನಿತ್ಯಕರ್ಮವಾಗಿತ್ತು. ಉಳಿದಂತೆ ಅವನ ಜೀವನವು ಬಡತನದಲ್ಲಿಯೇ ಕಳೆದು ಹೋಗುತ್ತಿತ್ತು. ಅವನು ಬಹಳ ದುಃಖದಲ್ಲಿದ್ದನು. ಆದರೆ ಹೇಳಲಾಗುತ್ತದೆ, ಕಾಲ ಬದಲಾದಾಗ ಭಿಕ್ಷುಕನೂ ರಾಜನಾಗುತ್ತಾನೆ. ಇನ್ನೊಂದು ವಿಷಯವೆಂದರೆ ದೇವರ ಮೇಲೆ ನಂಬಿಕೆಯಿದ್ದವರು ಸ್ವಲ್ಪ ಕಾಲ ದುಃಖದಲ್ಲಿರಬಹುದು, ಆದರೆ ದೇವರು ಅವರ ಪ್ರಾರ್ಥನೆಯನ್ನು ಖಂಡಿತವಾಗಿ ಕೇಳುತ್ತಾನೆ. ಒಂದು ದಿನ ಅವರಿಗೆ ಸುಖ ಲಭಿಸುತ್ತದೆ. ಸ್ನೇಹಿತರೇ, ಹಾಗೆಯೇ ಆ ವ್ಯಕ್ತಿಯು ಬಡತನದಲ್ಲಿ ಜೀವನ ಸಾಗಿಸುತ್ತಿದ್ದನು. ಆದರೆ ಒಮ್ಮೆ ನಡೆದ ಘಟನೆಯೆಂದರೆ ಆ ವ್ಯಕ್ತಿ ತನ್ನ ಗುಡಿಸಲಿನಲ್ಲಿ ವಿಶ್ರಾಂತಿ ಪಡೆಯುತ್ತಿದ್ದನು. ಹಠಾತ್ತಾಗಿ ಅವನ ಮನೆಯಲ್ಲಿ ಒಂದೇ ಬಾರಿಗೆ ಕಪ್ಪೆಗಳು ಬಂದವು. ಎಲ್ಲಿಂದಲೋ ಸಣ್ಣ ಸಣ್ಣ ಕಪ್ಪೆಗಳು ಅವನ ಮನೆಯ ಸುತ್ತಲೂ ಓಡಾಡುತ್ತಿರುವುದು ಕಂಡುಬಂತು. ಆದರೆ ಆ ಕಪ್ಪೆಗಳನ್ನು ನೋಡಿದ ಆ ವ್ಯಕ್ತಿಯು ಬಹಳ ಸಂತೋಷಪಟ್ಟನು. ಅವನು ಯೋಚಿಸಲು ಪ್ರಾರಂಭಿಸಿದನು, ಮಳೆಯಿಲ್ಲದೆ ಇಂದು ಕಪ್ಪೆಗಳು ನನ್ನ ಮನೆಗೆ ಹೇಗೆ ಬಂದವು? ಈ ಋತುವಿನಲ್ಲಿ ಕಪ್ಪೆಗಳು ಎಲ್ಲಿಯೂ ಕಾಣಿಸುವುದಿಲ್ಲ. ನಮಗೆ ತಿಳಿದಿರುವಂತೆ ಕಪ್ಪೆಗಳು ಮಳೆಗಾಲದಲ್ಲಿ ಮಾತ್ರ ಕಾಣಿಸುತ್ತವೆ. ಆದರೆ ಬೇಸಿಗೆಯ ದಿನಗಳಲ್ಲಿ ಕಪ್ಪೆಯನ್ನು ನೋಡಬೇಕೆಂದರೆ ಅದು ಬಹಳ ಕಷ್ಟ. ಆದರೆ ಆ ವ್ಯಕ್ತಿಯ ಮನೆಯಲ್ಲಿ ಬೇಸಿಗೆಯ ದಿನಗಳಲ್ಲಿ ಬಹಳಷ್ಟು ಕಪ್ಪೆಗಳು ಓಡಾಡುತ್ತಿರುವುದು ಕಂಡುಬಂತು. ಆದರೆ ಆ ವ್ಯಕ್ತಿಗೆ ಕಪ್ಪೆಗಳ ಶಕುನದ ಬಗ್ಗೆ ಏನೂ ತಿಳಿದಿರಲಿಲ್ಲ. ಇಷ್ಟು ಕಪ್ಪೆಗಳನ್ನು ತನ್ನ ಮನೆಯಲ್ಲಿ ನೋಡಿ ಅವನು ಆಶ್ಚರ್ಯಚಕಿತನಾದನು. ಮನಸ್ಸಿನಲ್ಲಿ ದೇವರನ್ನು ಸ್ಮರಿಸುತ್ತಾ ಯೋಚಿಸಲು ಪ್ರಾರಂಭಿಸಿದನು, ಪರಮಾತ್ಮ, ನಿನ್ನ ಲೀಲೆಯು ಬಹಳ ವಿಚಿತ್ರವಾದುದು. ನೀನು ಯಾವಾಗ ಏನು ಮಾಡುತ್ತೀಯೋ ಯಾರಿಗೂ ತಿಳಿಯದು. ಈ ಬೇಸಿಗೆಯ ಸುಡುವ ಬಿಸಿಲಿನಲ್ಲಿ ಭೂಮಿಯು ಬೆಂಕಿಯಂತೆ ಉರಿಯುತ್ತಿದೆ. ಅಂತಹ ಬಿಸಿಲಿನಲ್ಲಿ ಇಷ್ಟೊಂದು ಕಪ್ಪೆಗಳು ನನ್ನ ಮನೆಗೆ ಎಲ್ಲಿಂದ ಬಂದವು? ಹೀಗೆ ಯೋಚಿಸುತ್ತಾ ಆ ವ್ಯಕ್ತಿಯು ಮತ್ತಷ್ಟು ಆಲೋಚಿಸಿದನು. ಬೇಸಿಗೆಯು ತುಂಬಾ ತೀವ್ರವಾಗಿದೆ. ಭೂಮಿ ಉರಿಯುತ್ತಿದೆ. ಅದಕ್ಕಾಗಿಯೇ ಈ ಕಪ್ಪೆಗಳು ನೆಗೆಯುತ್ತಾ ನನ್ನ ಮನೆಗೆ ಬಂದಿವೆ. ಮನೆಯಲ್ಲಿ ನೆರಳಿರುತ್ತದೆ. ನೆರಳನ್ನು ನೋಡಿ ಕಪ್ಪೆಗಳು ಮನೆಗೆ ಬಂದಿವೆ. ಬಹುಶಃ ಈ ಬಿಸಿಲಿನಲ್ಲಿ ಅವುಗಳ ದೇಹವು ಸುಟ್ಟು ಹೋಗುತ್ತಿರಬಹುದು. ಹೀಗೆ ಯೋಚಿಸಿ ಆ ವ್ಯಕ್ತಿಯು ತನ್ನ ಮನೆಯಲ್ಲಿ ನೀರನ್ನು ಚಿಮುಕಿಸಿದನು. ಸುತ್ತಲೂ ನೀರನ್ನು ಸುರಿದನು. ಆ ವ್ಯಕ್ತಿಯು ಮನೆಯಲ್ಲಿ ನೀರನ್ನು ಚಿಮುಕಿಸುತ್ತಿದ್ದಂತೆ ಎಲ್ಲಾ ಕಪ್ಪೆಗಳು ನೀರಿಗೆ ಬಂದು ನೆಲಕ್ಕೆ ಅಂಟಿಕೊಂಡು ಕುಳಿತವು. ಕಪ್ಪೆಗಳು ಅಷ್ಟೊಂದು ಹೆಚ್ಚಾಗಿದ್ದವು. ಕೆಲವು ಅವನ ಧನ ಭಂಡಾರಕ್ಕೆ, ಕೆಲವು ಇನ್ನೊಂದು ಭಂಡಾರಕ್ಕೆ ಹೋದವು. ಕೆಲವು ಇಲ್ಲಿ ನೆಗೆಯುತ್ತಿದ್ದವು, ಕೆಲವು ಅಲ್ಲಿ ನೆಗೆಯುತ್ತಿದ್ದವು. ಅವನ ಮನೆಯ ನಾಲ್ಕು ದಿಕ್ಕುಗಳಲ್ಲಿಯೂ ಕಪ್ಪೆಗಳೇ ಕಾಣಿಸುತ್ತಿದ್ದವು. ನಂತರ ಆ ವ್ಯಕ್ತಿಯು ನೀರನ್ನು ಚಿಮುಕಿಸಿ ಮಂಚದ ಮೇಲೆ ವಿಶ್ರಾಂತಿ ಪಡೆಯಲು ಪ್ರಾರಂಭಿಸಿದನು. ಅವನ ಹೆಂಡತಿಯು ವಿಶ್ರಾಂತಿ ಪಡೆಯಲು ಪ್ರಾರಂಭಿಸಿದಳು. ಅವನ ಮಕ್ಕಳು ವಿಶ್ರಾಂತಿ ಪಡೆಯಲು ಪ್ರಾರಂಭಿಸಿದರು. ಬಿಸಿಲಿನಿಂದಾಗಿ ಎಲ್ಲರಿಗೂ ನಿದ್ರೆ ಬಂದಿತು. ಎಲ್ಲರೂ ನಿದ್ರಿಸಿದರು. ಆದರೆ ಅವರು ನಿದ್ರೆಯಿಂದ ಎದ್ದಾಗ ಅವರ ಮನೆಯಲ್ಲಿ ಒಂದೇ ಒಂದು ಕಪ್ಪೆಯೂ ಕಾಣಿಸಲಿಲ್ಲ. ಎಲ್ಲಾ ಕಪ್ಪೆಗಳು ಅಲ್ಲಿಂದ ಹೊರಟು ಹೋಗಿದ್ದವು. ಆ ವ್ಯಕ್ತಿ ಮತ್ತು ಅವನ ಹೆಂಡತಿ ದೂರದವರೆಗೂ ಹೋಗಿ ನೋಡಿದರು. ಆದರೆ ಕಪ್ಪೆಗಳು ಎಲ್ಲಿಯೂ ಕಾಣಿಸಲಿಲ್ಲ. ಇಷ್ಟೊಂದು ಕಪ್ಪೆಗಳು ಎಲ್ಲಿಗೆ ಹೋದವೋ ತಿಳಿಯಲಿಲ್ಲ. ಆದರೆ ಆ ದಿನದಿಂದ ಆ ವ್ಯಕ್ತಿಯ ಮನೆಯಲ್ಲಿ ಅದ್ಭುತಗಳು ನಡೆಯಲು ಪ್ರಾರಂಭಿಸಿದವು. ಈಗ ಆ ವ್ಯಕ್ತಿಯ ವ್ಯಾಪಾರವು ನಡೆಯಲು ಪ್ರಾರಂಭಿಸಿತು. ಆ ವ್ಯಕ್ತಿಯ ಅದೃಷ್ಟವು ತೆರೆದುಕೊಳ್ಳಲು ಪ್ರಾರಂಭಿಸಿತು ಮತ್ತು ಆ ವ್ಯಕ್ತಿಯು ಕ್ರಮೇಣ ಪ್ರಗತಿ ಸಾಧಿಸಲು ಪ್ರಾರಂಭಿಸಿದನು. ಕೊನೆಗೆ ಆ ವ್ಯಕ್ತಿಯ ಬಡತನವು ನಾಶವಾಯಿತು ಮತ್ತು ಆ ವ್ಯಕ್ತಿಯು ಒಂದು ದಿನ ನಗರ ಶ್ರೇಷ್ಠಿ ಎಂದು ಕರೆಯಲ್ಪಟ್ಟನು. ಅವನು ಅಷ್ಟು ಶ್ರೀಮಂತನಾದನೆಂದರೆ ಅವನು ನಗರ ಶ್ರೇಷ್ಠಿ ಎಂದು ಕರೆಯಲ್ಪಟ್ಟನು. ಅದರ ನಂತರ ಆ ವ್ಯಕ್ತಿಯು ಬಹಳ ಶ್ರೀಮಂತನಾದನು ಮತ್ತು ಶ್ರೀಮಂತನಾದ ನಂತರ ಅವನು ಒಬ್ಬ ಸಾಧುವನ್ನು ಭೇಟಿಯಾಗಿ ಸಾಧುವಿಗೆ ತನ್ನ ಜೀವನದ ಸಂಪೂರ್ಣ ಘಟನೆಯನ್ನು ತಿಳಿಸಿದನು. ಆಗ ಆ ಸಾಧುವು ಆ ವ್ಯಕ್ತಿಗೆ ಹೀಗೆಂದನು, ಸಹೋದರ, ದೇವರು ನಿನಗೆ ಇಷ್ಟೆಲ್ಲಾ ಕೊಟ್ಟಿದ್ದಾನೆ, ಆದ್ದರಿಂದ ನೀನು ದೇವರಿಗಾಗಿ ಏನಾದರೂ ಮಾಡು. ಹೆಚ್ಚಲ್ಲ, ಸ್ವಲ್ಪವೇ ಮಾಡು, ಆದರೆ ಧರ್ಮದ ಹೆಸರಿನಲ್ಲಿ ನೀನು ಏನಾದರೂ ಮಾಡಬೇಕು. ಆಗ ಆ ಸಾಧು ಆ ವ್ಯಕ್ತಿಗೆ ಹೀಗೆಂದನು, ಸಹೋದರ, ನೀನೊಂದು ಕೆಲಸ ಮಾಡು. ಮಹಾದೇವನ ದೇವಸ್ಥಾನವನ್ನು ನಿರ್ಮಿಸು ಮತ್ತು ಅದರಲ್ಲಿ ನೀನು ಸ್ಥಾಪಿಸುವ ಮಹಾದೇವನನ್ನು ಮೆಹಂದೀಪುರ ಮಹಾದೇವನ ಹೆಸರಿನಲ್ಲಿ ಸ್ಥಾಪಿಸು. ಅದರ ನಂತರ ಆ ವ್ಯಕ್ತಿಯು ತನ್ನ ಮನೆಗೆ ಬಂದು ಮಹಾದೇವನ ದೇವಸ್ಥಾನದ ನಿರ್ಮಾಣವನ್ನು ಮಾಡಿದನು. ನಂತರ ದೇವಸ್ಥಾನವು ಸಿದ್ಧವಾಯಿತು. ಆ ದೇವಸ್ಥಾನದಲ್ಲಿ ಮೆಹಂದೀಪುರ ಮಹಾದೇವನ ಸ್ಥಾಪನೆಯಾಯಿತು. ಈ ದೇವಸ್ಥಾನವು ಇಂದಿಗೂ ರಾಜಸ್ಥಾನದಲ್ಲಿದೆ. ಈ ದೇವಸ್ಥಾನದ ಹೆಸರು ಮೆಹಂದೀಪುರ ಮಹಾದೇವ ಎಂದು ಕರೆಯಲ್ಪಟ್ಟಿದೆ. ಜೈಪುರದ ಸಮೀಪದ ಅರ್ಧೆ ಗ್ರಾಮ ಮತ್ತು ಜೈಪುರದ ಮಧ್ಯದಲ್ಲಿ ಸ್ಥಾಪಿತವಾದ ಈ ದೇವಸ್ಥಾನಕ್ಕೆ ದೂರದೂರುಗಳಿಂದ ಜನರು ಬಂದು ದರ್ಶನ ಪಡೆಯುತ್ತಾರೆ. ದೇವಸ್ಥಾನಕ್ಕೆ ಹೋಗಿ ನಿಜವಾದ ಶ್ರದ್ಧೆಯಿಂದ ಮಹಾದೇವನಲ್ಲಿ ಏನು ಕೇಳಿಕೊಳ್ಳುತ್ತಾರೋ ಅವರ ಕೋರಿಕೆ ಶೀಘ್ರದಲ್ಲೇ ನೆರವೇರುತ್ತದೆ. ಈ ದೇವಸ್ಥಾನದಲ್ಲಿ ಮಹಾಶಿವರಾತ್ರಿಯ ಸಂದರ್ಭದಲ್ಲಿ ಬಹಳ ದೊಡ್ಡ ಜಾತ್ರೆ ನಡೆಯುತ್ತದೆ. ಇದರಲ್ಲಿ ದೂರದೂರುಗಳಿಂದ ಜನರು ಬಂದು ಭಾಗವಹಿಸುತ್ತಾರೆ. ಮೊದಲು ಈ ದೇವಸ್ಥಾನವನ್ನು ಮೆಹಂದೀಪುರ ಮಹಾದೇವನ ಹೆಸರಿನಲ್ಲಿ ಕರೆಯುತ್ತಿದ್ದರು ಮತ್ತು ಕ್ರಮೇಣ ಜನರು ಪ್ರಗತಿ ಸಾಧಿಸಿದಾಗ, ಶಿಕ್ಷಣವನ್ನು ಪಡೆದಾಗ ಮೆಹಂದೀಪುರ ಮಹಾದೇವನ ಹೆಸರು ಮೆಹಗಿ ಮಹಾದೇವ ಎಂದು ಬದಲಾಯಿತು. ಈ ದೇವಸ್ಥಾನವು ಇಂದಿಗೂ ಇದೆ. ಇಂದಿಗೆ ಇಷ್ಟೇ. ವಿಡಿಯೋ ಇಷ್ಟವಾದರೆ ಖಂಡಿತ ಲೈಕ್ ಮಾಡಿ.